Mysore ಜಿಲ್ಲಾಧಿಕಾರಿಯಾಗಿದ್ದಂಥ ರೋಹಿಣಿ ಸಿಂಧೂರಿ ಅವರು 2020 ಮತ್ತು 21ರಲ್ಲಿ ಅವರು Mysore ಜಿಲ್ಲಾಧಿಕಾರಿಯಾಗಿದ್ದರು ಸರ್. ಹಾಗಾಗಿ ಅವರು ಇದ್ದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಜಿಲ್ಲಾಡಳಿತ ಅವ್ರಿಗೆ ಮನೆ ವಾಸ್ತವ್ಯ ಹೂಡೋಂಥ ಸಂದರ್ಭದಲ್ಲಿ ಅವರು ಬೇಕಾದಂಥ ಉಪಕರಣಗಳನ್ನ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವಾಗೆಲ್ಲ ಒಳ್ಳೊಳ್ಳೆ ಉಪಕರಣಗಳನ್ನ ಮಾಡಿಕೊಟ್ಟಿದ್ರು. ಆ ಉಪಕರಣಗಳನ್ನ ಅವರು ಯೂಸ್ ಮಾಡ್ಕೊಂಡು ಇಲ್ಲೇ ಬಿಟ್ಟು ಹೋಗ್ಬೇಕಿತ್ತು. ಅವ್ರೇನು ಮಾಡಿದ್ದಾರೆ, ಅವರು ವರ್ಗಾವಣೆ ಆದ ನಂತರ ಅವ್ರು ಇರೋ ನಮ್ಮ ಜಿಲ್ಲಾಡಳಿತ ಕೊಟ್ಟಂಥ ಉಪಕರಣಗಳನ್ನ ಅಂದರೆ ಮಂಚ ಇರ್ಬೋದು, ಟೀಪಾಯ್ ಇರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ, ಈ ಬಾತ್ರೂಮ್ ವಾಶ್ರೂಮ್ ಐಟಮ್ಗಳಿರ್ಬೋದು, ಬೆಡ್ರೂಮ್ ಐಟಮ್ಗಳಿರ್ಬೋದು, ಗೆಸ್ಟ್ಗಳು ಬಂದರೆ ಕೂತ್ಕೊಳ್ಳೋಂಥ ಚೇರ್ಗಳಿರ್ಬೋದು, ಮತ್ತೊಂದು ಎಲ್ಲ ಅಲ್ಲಿ ಏನು ಒಬ್ಬ ಸಾಮಾನ್ಯವಾಗಿ ಅವರು ಜಿಲ್ಲಾಧಿಕಾರಿಗಳು ವಾಸ ಮಾಡಬೇಕು, ಎಲ್ಲ ರೀತಿಯಲ್ಲೂ ಅವರು ಕೊಡೋಂಥ ವ್ಯವಸ್ಥೆನ ಅವರು ವಾಸ ಮಾಡೋಕ್ಕೆ ಸರ್ಕಾರದಿಂದ ಸೌಲಭ್ಯಗಳು ಕೊಡ್ತಾರೆ. ಅದು ಎಲ್ಲ ನಮ್ಮ ಜನಗಳಿಗೂ ಗೊತ್ತಿರುತ್ತೆ, ಹಾಗಾಗಿ ನಮ್ಮ ಎಲ್ಲ ಒಂದು ಆಡಳಿತ ಮಂಡಳಿಗೂ ಗೊತ್ತಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ವರ್ಗಾವಣೆ ಆದ ನಂತರ ಅವರ ಒಂದು ಮನೆಗಳು ಥಿಂಗ್ಸು ಅಂದ್ಬಿಟ್ಟು ಅದು ಎಲ್ಲನೂ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಕಳ್ತನ ಮಾಡಿದ್ದಾರೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. ರೋಹಿಣಿ ಸಿಂಧೂರಿ ಅವರು ಕಳ್ತನ, Mysore ಜನತೆಯ ತೆರಿಗೆ ಹಣನ ಹಾಗೂ ಜಿಲ್ಲಾಧಿಕಾರಿಗಳ ಒಂದು ಆಸ್ತಿನ ಕಳ್ತನ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅದು ಅಂದ ಒಂದು ಹಿಂದೆ ಕೊಟ್ಟಂಥ ಅದು ಪದಾರ್ಥಗಳು ಅವತ್ತೇ ಲಕ್ಷಾಂತರ ರೂಪಾಯಿ ಆಗಿರುತ್ತೆ, ಇವತ್ತು ಕೋಟ್ಯಾಂತರ ರೂಪಾಯಿ ಆಗಿರುತ್ತೆ. ತೇಗು ಮರಗಳು, ಒಳ್ಳೊಳ್ಳೆ ಮರಗಳು, ಟೀಕುಡ್ ಮರಗಳು, ರೋಸ್ವುಡ್ ಮರಗಳು ಎಲ್ಲ ಅದರಲ್ಲಿ ಮಾಡೋಂಥ ಅದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋಂಥ ಅವತ್ತಿನ ದಿನ ರಾಜರ ಕಾಲದಲ್ಲಿ ಕೊಟ್ಟಂಥ ಕೊಡುಗೆಗಳು ಅವೆಲ್ಲ ಅದು ಆದಂಥ ಒಂದು ಉಪಕರಣಗಳು, ಅವು ಮರದ್ದು ಉಪಕರಣಗಳು. ಹಾಗಾಗಿ ಅವರು ವರ್ಗಾವಣೆ ಆದ ನಂತರ ಅದನ್ನು ತಗೊಂಡೋಗಿ ಅವರು ವಾಸ ಮಾಡ್ತಾ ಇದ್ದಾರೆ ಅಂತ ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅಂದರೆ ರೋಹಿಣಿ ಸಿಂಧೂರಿ ಅವರು ಅಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ. ನಾನು ಅವ್ರಿಗೆ ಹೇಳ್ತೀನಿ, ನಮ್ಮ ಸರ್ಕಾರದವ್ರಿಗೆ ಹೇಳ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಚಿವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ಬಂಧಿಸಿ ಅವ್ರಿಗೆ ಜೈಲಿಗೆ ಹಾಕಬೇಕು ಅಂತ ನಾನು ಈ ಮುಖಾಂತರ, ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ಸಾಮಾನ್ಯ ಪ್ರಜೆ ಒಂದು ಸಣ್ಣ ಪುಟ್ಟ ಕಳ್ತನ ಮಾಡಿದ್ರೆ ಅವ್ರ ಮೇಲೆ ಕೇಸ್ ದಾಖಲಾತಿ ಮಾಡಿ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅವನು ಬಡತನದಲ್ಲಿದ್ದಾನ, ಅವ್ನು ಯಾವ ಕಷ್ಟ ಯಾವ ಪರಿಸ್ಥಿತಿಯಲ್ಲಿದ್ದಾನ ಅನ್ನೋದು ನೋಡ್ದಂತೆ ಕಾನೂನು ಹೆಚ್ಚು ನಮಗೆ ಅನ್ನೋದು ರೀತಿಲಿ ಬಿಂಬಿಸ್ಕೊತಾರೆ ಇವತ್ತು ಪೊಲೀಸ್ ಇಲಾಖೆಯವರು. Mysore ನಗರದ ಪೊಲೀಸರು ಯಾಕೆ ಇದನ್ನ ಮೈ ಮರೆತು ಕುಂತಿದ್ದಾರೆ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಭಾರತ ದೇಶದಲ್ಲಿರೋದು. ಇಡೀ ಭಾರತ ದೇಶ 140 ಕೋಟಿ ಜನಗಳಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಸಂವಿಧಾನ ಬರೆದಿದ್ದಾರೆ. ಶ್ರೀಮಂತರಿಗೊಂಥರ, ಬಡವ್ರಿಗೊಂಥರ, ಬೇರೆ ಉದ್ಯಮಿಗಳಿಗೊಂಥರ, ರಾಜಕಾರಣಿಗಳಿಗೊಂಥರ ಏನೋ ಬರ್ದಿಲ್ಲ. ಆ ಇಡೀ 140 ಕೋಟಿ ಜನಗಳಿಗೂ ಅವರು ಒಂದೇ ಕಾನೂನು ಬರ್ದಿರೋದ್ರಿಂದ ಕೂಡಲೇ ಈಗ ಎಲ್ಲಿ ಯಾವ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಅಧಿಕಾರಿಗಳಾದ ರೋಹಿಣಿ ಸಿಂಧೂರಿ ಅವರು, ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂಥ ವಸ್ತುನ ಅವರು ಇವರ ಅಧಿಕಾರಿನ ಬಂಧಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
77,000 ಕಡಿತಗೊಳಿಸಿದ್ದಾರೆ.
ಈ ATI ಸಂಸ್ಥೆಯವರು ಅವ್ರಿಗೆ ಒಂದು ಲೆಟರ್ ಕೊಟ್ಟಿದ್ದಾರೆ ಸರ್. 2020ರಲ್ಲೇ ಕೊಟ್ಟಿದ್ದಾರೆ, 21ರಲ್ಲೇ ಕೊಟ್ಟಿದ್ದಾರೆ. ಮೂರು ಸಂದರ್ಭದಲ್ಲಿ, ಮೂರು ಹಂತದಲ್ಲಿ ಅವ್ರಿಗೆ ಲೆಟರ್ ಕೊಟ್ಟಿದ್ದಾರೆ. ನೀವು ನಮಗೆ ಹಿಂತಿರುಗಿಸ್ಬೇಕು, ನೀವು ತಗೊಂಡೋಗಿರೋಂಥ ವಸ್ತುಗಳನ್ನ ಏನು ನಾವು ಇವ್ರು ಕಳುವು ಮಾಡ್ಕೊಂಡು ಹೋಗಿದ್ದಾರಲ್ಲ ಅದನ್ನು ಹಿಂತಿರುಗಿಸ್ಬೇಕು ಅಂತ ಅವರು 3 ಸಾರಿ ಲೆಟರ್ ಕೊಟ್ಟಿದ್ದಾರೆ. 3 ಸಾರಿ ಲೆಟರ್ ಕೊಟ್ಟರು ಸಹ ಅವರು ಆ ಪತ್ರಕ್ಕೆ ಒಂದು ರೆಸ್ಪಾನ್ಸ್ ಮಾಡೋಂಥ ಒಂದು ಸೌಜನ್ಯ ತೋರಿಸಿಲ್ಲ.
ಹ್ಮ್.
ಯಾರು? ರೋಹಿಣಿ ಸಿಂಧೂರಿ ಅವರು ಸೌಜನ್ಯ ತೋರಿಸಿಲ್ಲ. ಎಂಥ ಉಡಾಫೆ ಅಧಿಕಾರಿ ಅಂದರೆ ಇಡೀ ಪ್ರಪಂಚದಲ್ಲಿ ಇದು 4-5ನೇ ಸ್ಥಾನದಲ್ಲಿರುವಂಥ ಎಕ್ಸಾಮಿನೇಷನ್ ಅನ್ನೋದು ಒಂದು ಭಾರತದ ಅತ್ಯಂತ ಉನ್ನತ ಹುದ್ದೆ ಇದು. ಹಾಗಾಗಿ ಇಂಥ ಹುದ್ದೆಯಲ್ಲಿರುವಂಥ ರೋಹಿಣಿ ಸಿಂಧೂರಿ ಅವರು ಈ ಥರ ಕಳ್ತನ ಮಾಡಿ ಮರೆಮಾಚಿ ಮಾಡಿದ್ದಾರೆ. ಅವರ ಒಂದು AIT ಸಂಸ್ಥೆಗೂ ಅವರು ಉತ್ತರ ಕೊಡದಂತೆ ಅವ್ರು ಏನು ಮಾತಾಡ್ತಾರೆ ಅಂದರೆ, ಅವ್ರಿಗೆ ಅವ್ರ ಫೋನ್ ನಂಬರ್ಗಳು ತಗೊಂಡು ನೀವು ಮೆಸೇಜ್ ಮಾಡಿದ್ದಾರೆ, ಇದು ನಮ್ಮ ಅಮ್ಮ ತಗೊಬಂದ್ಬಿಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ ಅಂತ ಉಡಾಫೆ ಮಾತಾಡ್ತಾರೆ. ಅವ್ರಿಗೆ ಅವಶ್ಯಕ ಅವ್ರಿಗೆ ಗೊತ್ತಾದ ಮೇಲೂ ತಕ್ಷಣ ಅವ್ರು ಕೊಡಬೇಕು. ಈ ಇವತ್ತಿನವರೆಗೂ ಸಹ ಅವರು ರೋಹಿಣಿ ಸಿಂಧೂರಿ ಅವರು ಪದಾರ್ಥಗಳನ್ನ ಹಿಂತಿರುಗಿಸಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ ಸರ್ ಅದು?
ಯಾರು ರಕ್ಷಣೆ ಮಾಡ್ತಾಯಿದ್ದಾರೆ ಅಂದರೆ ಇವಾಗ ಅವ್ರಿಗೆ ಸರ್ಕಾರನೇ ರಕ್ಷಣೆ ಮಾಡ್ತಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಸರ್ಕಾರ ಅವ್ರಿಗೆ ರಕ್ಷಣೆ ಕೊಡೋದ್ರಿಂದ ಅವ್ರು ಧೈರ್ಯವಾಗಿರೋದು.
ಹ್ಮ್.
ಸರ್ಕಾರ ಎಲ್ರಿಗೂ ಒಂದೇ ಥರ ಸಮಾನತೆಯಾದ ಕಾನೂನು ಅಪ್ಲೈ ಮಾಡಬೇಕು. ಹಾಗಾಗಿ ಬಲ್ಲವರಿಗೊಂದು ಬಲಹೀನರಿಗೊಂದು ಈ ಥರ ಮಾಡಿದ್ರೆ ಸರ್ಕಾರದ ಯಾವ ರೀತಿ ಆಡಳಿತ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಕೊಟ್ಟರಂಥ ಈಗ AITI ಅವರು ಏನು 77,000 ಅವ್ರಿಗೆ ಅವರ ವೇತನದಲ್ಲಿ ಕಟ್ ಮಾಡಿ ನಮಗೆ ಕೊಡಿ ಅಂತ ಕೇಳಿದ್ದಾರೆ. ಅದು ಇವ್ರಿಗೆ AIT ಅವ್ರಿಗೆ ಯಾರು ಅಧಿಕಾರ ಕೊಟ್ಟರು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಅವರು ಹಿಂತಿರುಗಿಸ್ಕೋಬೇಕು, ಮೆಟೀರಿಯಲ್ಗಳನ್ನ ಹಿಂತಿರುಗಿಸ್ಕೋಬೇಕು. ಅವ್ರನ್ನ ಇದು ದಂಡ ಅನ್ಕೊಂಡಿದ್ದಾನೆ ಆ್ಯಕ್ಚುಲಿ. ಅದಕ್ಕೆ ಅವರು ಕಳ್ತನ ಮಾಡೋದಕ್ಕೆ ಅವ್ರಿಗೆ ದಂಡ ಹಾಕಿದ್ದಾರೆ. ಕಳ್ತನ ಮಾಡೋದಕ್ಕೆ ದಂಡ ಯಾರು ಇವ್ರಿಗೆ ಹಾಕಕ್ಕೆ ಅಧಿಕಾರ ಯಾರು ಕೊಟ್ಟರು ಕೇಳೋದು? ಅವ್ರದ್ದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂಥ ವಸ್ತುಗಳು ಇವತ್ತಿನ ದಿನ ಅದು ಕೋಟ್ಯಾಂತರ ರೂಪಾಯಿ ಕೂಡ ಇವ್ರು ಶಾಮೀಲಾಗಿದ್ದಾರೆ.
AIT ಅವರು ಸಂಸ್ಥೆಯವರು ರೋಹಿಣಿ ಸಿಂಧೂರಿ ಅವರ ಜೊತೆಲಿ ಇವತ್ತು ಸಾಮೀಲಾಗಿದ್ದಾರೆ. ಅದ್ರ ಜೊತೆಲಿ ಕರ್ನಾಟಕ ಸರ್ಕಾರದ ಕೆಲವು ಪ್ರಮುಖ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಎಲ್ಲರೂ ಕೆಲವರು ಆಗಿದ್ದಾರೆ. ಹಾಗಾಗಿ ನಾ ಈ ಮೂಲಕ ಈ ನೆಕ್ಸ್ಟ್ ವೀಕ್, ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಮೈಸೂರು ಪೊಲೀಸ್ ಕಮಿಷನರ್ ಸಾಹೇಬರಿಗೆ ನಾನು ಅವ್ರ ವಿರುದ್ಧ ದೂರು ಕೊಡ್ತಾ ಇದ್ದೀನಿ, ಕಳ್ಳತನ ಕೇಸು ದಾಖಲಾತಿ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಸರ್ಕಾರದ ತೆರಿಗೆ ಹಣದಿಂದ ತಂದು ಕೊಟ್ಟಂಥ ವಸ್ತುಗಳು. ಪ್ರತಿಯೊಬ್ಬ ಬಡವನ ಬೆವರು ಸುರಿಸಿ ಕಟ್ಟಿರ್ತಾರೆ, ಯಾವುದೋ ಮುಖಾಂತರದಲ್ಲಿ ಬಂದಿರ್ತಾರೆ, ಯಾವುದೋ ಮುಖಾಂತರದಲ್ಲಿ ಅದನ್ನು ತೆರಿಗೆ ಕಟ್ಟಿರ್ತೀವಿ. ಹಾಗಾಗಿ ಕಟ್ಟಿರ್ತಾರೆ ಮೈಸೂರು ಜನತೆ ಎಲ್ಲ. ನಮ್ಮ ಕರ್ನಾಟಕ ಜನತೆಗೆ ಕಳ್ಳತನ ಮಾಡಿದ್ದಾರೆ ಇವತ್ತಿನ ರೋಹಿಣಿ ಸಿಂಧೂರಿ ಅವರು. ಹಾಗಾಗಿ ಕೂಡಲೇ ಅವ್ರನ್ನ ಬಂಧಿಸಿ, ಅವ್ರಿಗೆ ವಿಚಾರಣೆಗೆ ಒಳಪಡಿಸಿ, ಅಲ್ಲಿ ಆ ಮೌಲ್ಯ ಮಾಪನ ಏನು ಮಾಡಿದ್ದಾರೆ ಅದನ್ನು ರದ್ದುಗೊಳಿಸಿ, ಅವ್ರು ತಗೊಂಡೋಗಿರೋಂಥ ವಸ್ತುಗಳನ್ನ, ಸರ್ಕಾರಿ ವಸ್ತುಗಳನ್ನ, ಜಿಲ್ಲಾಡಳಿತ ಕೊಟ್ಟಂಥ ವಸ್ತುಗಳನ್ನ ಇವತ್ತು ಹಿಂತಿರುಗಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir, okay.
Nandini, BharathNewstv, Mysore.